ಚಿನ್ನದ ಕಂಸಾಳೆ ಕೊಟ್ರಂತೆ ಕೈಗೆ, ನಾಗಬೆತ್ತ ಕಂಕುಳು ಕೊಟ್ರಂತೆ.
ಹೌದಪ್ಪ. ಆಹಾ.
ಅಪ್ಪ, ನೀನು ಕುಂತೂರು ಮಠದ ಧೂಳು ವೀಕ್ಷೆ ಮಾಡ್ಕೊಂಡ್ ಬಂದು ಬಿಡೋಗಪ್ಪ.
ಆ. ಹೌದಪ್ಪ.
ಆಗ ಗುರುಗಳಿಂದ ಗುಡ್ಡನೆ ಬಿಡಿಸಿಕೊಂಡು ಗುರುಮಣಿ ಕಟ್ಟಿಸಿಕೊಂಡು ಗುರು ಮುಟ್ಟಿದ ಗುಡ್ಡನಾಗಿ ಮೈಕಾರ ನೂರೊಂದು ಕಳಸದ ಮುಂದೆ ಮಾದಪ್ಪ ಲಿಂಗದಾಯನ ಪಡ್ಕೊಳ್ಳುವಾಗ ನಾಳೆ ನನ್ನಂಗು ನರರಿಗುಂಟಾಗ್ಲಿ, ನರರಂಗು ನಮ್ಗ ಬೇಕಿಲ್ಲ ಅಂತ ಹೇಳಿ ಕನ್ನೆ ಎಂಬ ಕೈಲಾಸವನ್ನು ತೊರೆದು ಗಿರಿಜೆ ಎಂಬ ಕಲ್ಯಾಣವನ್ನು ಮರೆತು ಹೆಣ್ಣೆಂಬ ಜಾತಿ ಕಣ್ಣೆತ್ತು ನೋಡಬಾರದು, ಬಳಸದ್ದು ನನ್ನ ಕರ್ಣಕ್ಕೆ ಬೀಳಬಾರದು, ಕರಿತಲೆ ಜಾತಿ ಎಂಬುದ ಕಣ್ಣೆತ್ತಿ ನೋಡಬಾರದು ಅಂತೇಳಿ ಮಾದಪ್ಪ
ಹೌದಪ್ಪ. ಆಹಾ. ನಿಜ ನಿಜ. ಹೌದೌದು. ಆಹಾ. ಹೌದು. ಹೌದೌದು.
ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರ್ಯ ಅಂತಕ್ಕಂಥದ್ದನ್ನ ಕಬ್ಬಿಣದ ತ್ರಿಶೂಲ ಮಾಡಿಕೊಂಡು ಸ್ವಾಮಿ ನನ್ನಪ್ಪ ಕುಂತೂರು ಮಠದಲ್ಲಿ ಗುರುಗಳ ಸೇವೆಯನ್ನ ಮಾಡಿ ಗುರುವಿಗೆ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತೇಳಿ ಆ ಗುರು ಸೇವೆಯನ್ನ ಮಾಡಿ ಮೈಕಾರ ಕುಂತೂರು ಮಠವನ್ನ ಬಿಟ್ಟು ಕಲ್ಲೂರು ಮುಳ್ಳೂರು ತೋಪುಗಾಣಿ, ಕೊಳ್ಳೆಗಾಲದ ಮರಡಿಗುಡ್ಡೆಗಾಣಿ, ಸಿದ್ದಯ್ಯನಪುರ, ಸಿಂಗನಲ್ಲೂರು, ಕಾಮಗೆರೆ, ಕೊಂಗ್ರಳ್ಳಿ ಮಾರ್ಗವಾಗಿ ಅನೂರು ಮಾರ್ಗವಾಗಿ ನನ್ನಪ್ಪ ಮಾದೇಶ್ವರ 77 ಮಲೆ ಕೈಲಾಸಕ್ಕೆ ದಯ ಮಾಡಿದ್ರಂತೆ.
ಹೌದು. ನಿಜ ನಿಜ. ಹೌದು. ಆಹಾ. ಹೌದು. ನಿಜ. ಹೌದಪ್ಪ. ಆಹಾ. ಹೌದು. ಆ.
7 ಮಲೆ ಮಾದಪ್ಪ ಸ್ವಾಮಿಯವರು 7 ಮಲೆ ಕೈಲಾಸಕ್ಕೆ ದಯ ಮಾಡಬೇಕಾದ್ರೆ 1, 2, 10, 50 ಮಲೆಗಳನ್ನ ಕಡ್ದು ಹೋಗ್ಲಿಲ್ವಂತೆ.
ಹೌದಪ್ಪ. ಆ. ಹೌದು. ಆಹಾ, ಮತ್ತೆ ಸ್ವಾಮಿ?
77 ಮಲೆಗಳು.
ಆಹಾ, 77 ಮಲೆಗಳು ಯಾವ್ಯಾವ ಸ್ವಾಮಿ?
ಮಾದಪ್ಪ ನೆಲೆಸಿರ್ತಕ್ಕಂಥದ್ದು ನಡುಮಲೆ, ಮಾದಪ್ಪನ ಸುತ್ತ ಇರ್ತಕ್ಕಂಥದ್ದೇ 77 ಮಲೆಯನ್ನು ಮೆರೆದ್ರಂತೆ ಮೈಕಾರ.
ಹೌದು. 77 ಮಲೆ ಕೈಲಾಸ. ಆಹಾ.
77 ಮಲೆಗಳು ಅಂತ ಹೇಳೋದಾದ್ರೆ ಆನುಮಲೆ, ಜೇನುಮಲೆ, ಗುಂಜುಮಲೆ, ಗುಲಗಂಜಿ ಮಲೆ, ಕಡದ ಮಲೆ, ಕಂಬತ್ತಿ ಮಲೆ, ವಿಭೂತಿ ಮಲೆ, ರುದ್ರಾಕ್ಷಿ ಮಲೆ, ಭದ್ರಾಕ್ಷಿ ಮಲೆ, ಮಹಾಂತ ಮಲೆ, ಲಿಂಗಮಲೆ, ಮಹೇಂದ್ರ ಮಲೆ, ನಾಗುಮಲೆ, ನಡುಮಲೆ, ಸಿರಿಮಲೆ, ಚಿಕ್ಕಾಲಳ್ಳ, ದೊಡ್ಡಾಲಳ್ಳ, ಗೋಡಿಮುತ್ತಿನ ಬೆಟ್ಟ, ತಾಳಬೆಟ್ಟ, ತಪಸರಿ ಬೆಟ್ಟ, ಆನತಲೆ ದಿಂಬ, ಕತ್ತರಿಸಿ ಕಡುವಾರ, ಉತ್ತರಿಸಿ ಮಡುವಾರ, ಮೂರು ಸುತ್ತಲೂ ಕೋಪ ಮುಸುಕಲ್ ಬೆಟ್ಟ ದರವಾರ, ಪೊನ್ನಾಚನಾಡು, ಗೇಣಗಲ, ವ್ಯಾಸಗಾರ, ಕಲ್ಲಿನ ಮಲೆ, ಲೇಸುಗಾರ, ಕೊಂಗನಾಡು, ಕೊಯಂಬತ್ತೂರು ದೇಶ, ಸೀಗೆ ಸಿರಿಗಂಧ, ಬಾಡಬಾಗಲ ಒತ್ತೈ ಸಂಪ್ರಾಜ ಗುತ್ತಿ ಏಳು ಬಾಯುವನ್ನು ಕಚ್ಚುವ ಸರ್ಪನ ಕಾಟ, ಎತ್ಕೊ ಹೋಗುವ ವೇದ್ರನ ಕಾಟ, ಸಿಗಿಯುವಂತ ಆನೆ ಕಾಟ, ಗಂಡುಲಿ ಕಾಟ, ಗನ ಕಾಟ, ಸಿಂಹ, ಕರಡಿ, ಚಿರತೆ, ಕಾಡು ಪಾರವಾಳದಕ್ಕಿ ಕಣ್ಣುಗಳು ಮರಿ ದುಂಬಿಗಳು.
ಆಹಾ.
77 ಮೇಲೆ ಕೈಲಾಸ, ದಿವ್ಯ ಸನ್ನಿಧಿ, ಬಂಗಾರದ ಸ್ಥಳ, ವಜ್ರ ಖಚಿತವಾದ ಭೂಮಿ, ಲಿಂಗದಾಳಿ ಮರದ ಕೆಳಗೆ ಬಿದಿರು ಗುತ್ತಿ ಒಳಗೆ ಆ ನನ್ನ ಪಾದಿ ಮಾಯ್ಕಾರ ಮೂಡಲಾಗಿ ಬೆನ್ನು ಮಾಡಿಕೊಂಡು ಬಡವಲಾಗಿ ಮುಖ ಮಾಡಿ ಕೊಡುವ ಬಾಗಲ ಮಾದೇಶ್ವರರಾಗಿ ನನ್ನ ಪಾದಿ ಮೈಸೂರು ರಾಜ್ಯಕ್ಕೆ ಗಂಡು ದೇವರಾಗಿ ಕೊಳ್ಳಕ್ಕೂರು ತಾಲೂಕು ಕೊಯಮತ್ತೂರು ಜಿಲ್ಲೆ 77 ಮೇಲೆ ಕೈಲಾಸದೊಳಗೆ ಜಗದೊಡೆಯನಾಗಿರುವಂತ ಮಾದಪ್ಪ ಅವರು ಏಳು ಮಲೆ ಕೈಲಾಸದಲ್ಲಿ ಯೋಗಿಯಾಗಿ ಮಾದೇವ.
ಹೌದು.
ಸ್ವಾಮಿ, ನನ್ನಪ್ಪ ಏಳಮಲೆ ಕೈಲಾಸದೊಳಗೆ ನನ್ನಪ್ಪಾಜಿಯವರು.
ನಿಜ ನಿಜ.
ಸ್ವಾಮಿ, 77 ಮಲೆ ಕೈಲಾಸದಲ್ಲಿ ಜಗದೊಡೆಯ ಕಾಣಬಾರದ ಕಾನಿ ಮೂರು ಕುಡಿದು ಕೋಬು ನೀಲಗಿರಿ ಸರ್ವದ್ದು.
ಆಹಾ. ಹೌದು.
ಬ್ಯಾರಂದಪ್ಪನ ಬೆಟ್ಟದ ಮೊದಲು.
ಶಿವ ಶಿವ.
ಅಘೋರವಾದ ಕಾನನ. ಕಾಣುವಂತ ಕಾಗಿಲ್ಲ.
ಹೌದು.
ಹೂವನ್ನುವಂತ ಮಂದಿ ಸಪ್ತವಿಲ್ಲ, ಮಾನವರ ಸಪ್ತವಿಲ್ಲ, ವಿಷ ಜಂತುಗಳು ವಾಸ ಮಾಡುವಂತ ಅಘೋರವಾದ ಕಾಡಿನಲ್ಲಿ ಮೈಕಾರ ಲಿಂಗದ ಆಕಾರವಾಗಿ ಒಡೆದು ಉದ್ಭವಿಸಿದರಂತೆ ಏಳು ಮಂದಿ ಮಾದಪ್ಪ.
ಭೂಮಿ ಶಬ್ದವಿಲ್ಲ. ಪರಮಾತ್ಮ. ಹೌದು. ನಿಜ ಸ್ವಾಮಿ.
ಮಾದಪ್ಪ ನನ್ನ ಉಳಿ ಒಳಗೆ ಮುಟ್ಟಲಿಲ್ಲ.
ಹೌದು.
ಯಾವ ಶಿಲ್ಪಿನೂ ಕಡದಾದ್ರೂ ತಿದ್ದಲಿಲ್ಲ.
ಕೆತ್ತಲಿಲ್ಲ. ಶಿವ ಶಿವ.
ಮಾದಪ್ಪ.
ಹೌದು.
ಅವನ ಮಾಯ ಕಂಡವರೇ ಲಿಂಗದ ಆಕಾರವಾಗಿ ಒಡೆದು ಮುಡಿರೋರಂತೆ ನಡುಮಲೆಯ ಮಡಿಲಿನಲ್ಲಿ.
ಮೊದಲಿಲ್ಲ ಸ್ವಾಮಿ. ಆಹಾ. ನಿಜ ಸ್ವಾಮಿ.
ನಡುಮಲೆಯ ಮಡಿಲಿನಲ್ಲಿ.